ಈ ವಿಡಿಯೋದಲ್ಲಿ ನಾವು ದಶಪರ್ಣಿಯನ್ನು ಹೇಗೆ ತಯಾರಿಸುತ್ತೇವೆ ಮತ್ತು ಅದಕ್ಕೆ ಅಗತ್ಯವಿರುವ ವಸ್ತುಗಳು ಯಾವುವು ಮತ್ತು ಅದನ್ನು ಹೇಗೆ ಬಳಸುವುದು ಎಂದು ನೋಡೋಣ. ಮೂಲಭೂತವಾಗಿ ನಮಗೆ 200 ಲೀಟರ್ ನೀರಿನ ಡ್ರಮ್ ಬೇಕು. ಇದನ್ನು ಇರಿಸಿಕೊಳ್ಳಲು ನೆರಳಿರುವ ಪ್ರದೇಶ ಬೇಕು. ಸುಮಾರು 150 ಲೀಟರ್ನಷ್ಟು ನೀರು ಹಾಗೂ ಗಿಡದ ಎಲೆಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಲು ಚಾಪರ್ ಬೇಕು. ಈ ಎಲೆಗಳನ್ನು ಕತ್ತರಿಸುವುದು ತುಂಬ ಮುಖ್ಯ. ನಾವು ಯಾವ ಥರದ ಚಾಪರ್ ಇದೆ, ಅದನ್ನು ಹೇಗೆ ಬಳಸುತ್ತೇವೆ ಎಂದು ನಾನು ನಿಮಗೆ ಅನಂತರ ತಿಳಿಸುತ್ತೇನೆ. ತಯಾರಿಸಲು ಬೇಕಾದ ಅಗತ್ಯ ವಸ್ತುಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಇಲ್ಲಿ ತೋರಿಸಿರುವ ಐಟಮ್ಗಳನ್ನು ನಾವು ಬಳಸಿದ್ದೇವೆ. ನೀವು ಈ ಎಲೆಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಿಕೊಳ್ಳಬಹುದು, ಅಥವಾ ಪ್ರತಿ ಎಲೆಯ ತೂಕವನ್ನು ನೀವು ಹೆಚ್ಚು ಕಡಿಮೆ ಮಾಡಿಕೊಳ್ಳಬಹುದು. ಬೇಕಾಗುವ ಸಾಮಗ್ರಿಗಳು: ಹಸುವಿನ ಗೊಬ್ಬರ 5ರಿಂದ 10 kg, ಬೇವಿನ ಸೊಪ್ಪು 2ರಿಂದ 5 kg, ಪೊಂಗಾಮಿಯ ಅಂದರೆ ಹೊಂಗೆ ಎಲೆಗಳು 2 kg, ಸೀತಾಫಲ ಎಲೆಗಳು 2 kg, lucky ಅಥವಾ ಲಕ್ಕಿ ಮರದ ಎಲೆಗಳು 2 kg, lantana ಮರದ ಎಲೆಗಳು 2 kg. Lantana ಮರ ಅನ್ನೋದಕ್ಕಿಂತ ಇದು ಒಂದು ಪೊದೆ ಇದ್ದ ಹಾಗೆ ಅದನ್ನು ಗುರುತಿಸಿ ತೆಗೆದುಕೊಳ್ಳಿ. 2 kg ಔಡಲ ಗಿಡದ ಎಲೆಗಳು, 2 kg ದತ್ತೂರಿ ಎಲೆಗಳು, ನಮ್ಮ ಕಡೆ ಹಂದಿ ಗಿಡ ಅನ್ನುತ್ತಾರೆ, 2 kg ಪೇರು ಹಣ್ಣಿನ ಗಿಡದ ಎಲೆಗಳು, 2 kg ದಾಳಿಂಬೆ ಎಲೆಗಳು, 2 kg Congress ಕಸದ ಎಲೆಗಳು. ಇಲ್ಲಿ ನೀವು ಮುಖ್ಯವಾಗಿ ನೋಡಬೇಕಾಗಿದ್ದು ಏನೆಂದರೆ, ನಿಮ್ಮ ಜಮೀನಿನ ಸುತ್ತಲೂ ಲಭ್ಯವಿರುವ ಎಲೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಇವುಗಳನ್ನು ತರುವುದಕ್ಕಾಗಿ ತುಂಬ ತುಂಬ ದೂರ ಹೋಗುವುದು ಬೇಕಾಗಿಲ್ಲ. ಉದಾಹರಣೆಗೆ 2-3 ಗಿಡದ ಎಲೆಗಳು ಸಿಗುತ್ತಿಲ್ಲ, ಪರವಾಗಿಲ್ಲ, ಇನ್ನು ಬೇರೆ ಗಿಡದ ಎಲೆಗಳನ್ನು ಹೆಚ್ಚಿಸಿಕೊಳ್ಳಿ. ಆ 2-3 ಗಿಡದ ಎಲೆಗಳನ್ನು ಬಿಟ್ಟುಬಿಡಿ. ನೀವು 5 ವಸ್ತುಗಳನ್ನು ಹೊಂದಿದ್ದರೂ ಸಹ ಇದನ್ನು ತಯಾರಿಸಿಕೊಳ್ಳಬಹುದು. ಅಂತಹ ಸಂದರ್ಭದಲ್ಲಿ ಬೇವಿನ ಸೊಪ್ಪನ್ನು 10ರಿಂದ 20 kg ಹೆಚ್ಚಿಸಿಕೊಳ್ಳಿ. ಬೇವಿನ ಗಿಡವು ಎಲ್ಲ ಕಡೆಯೂ ಸಿಗುತ್ತದೆ. ಸಾಧ್ಯವಾದಷ್ಟು ಬೇರೆ ಬೇರೆ ಎಲೆಗಳನ್ನು ಪಡೆಯಲು ಪ್ರಯತ್ನಿಸಿ. ಇಲ್ಲದಿದ್ದರೆ ಯಾವುದು ಸಿಗುತ್ತದೆಯೋ ಅದರಲ್ಲಿ ಇದನ್ನು ಮಾಡಿಕೊಳ್ಳಬಹುದು. ಇದರಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ಈಗ ನಾವು ಬಳಸಿದ ಇತರ ವಸ್ತುಗಳನ್ನು ನೋಡೋಣ. ಅನೇಕ ಜನರು ಈ ಇತರ ವಸ್ತುಗಳನ್ನು ಬಳಸುವುದಿಲ್ಲ, ಆದರೆ ನಾವು ಪ್ರತಿ ಸಲವೂ ಈ ಇತರ ವಸ್ತುಗಳನ್ನು ಬಳಸುತ್ತೇವೆ. ಈ ಇತರ ವಸ್ತುಗಳು ಯಾವುವು ಅಂತ ನೋಡೋಣ. ಈ ಎಲ್ಲ ಇತರ ವಸ್ತುಗಳನ್ನು ಸೇರಿಸುವ ಮೊದಲು ಚೆನ್ನಾಗಿ ಪುಡಿ ಮಾಡಿಕೊಳ್ಳಬೇಕು. ಅವುಗಳನ್ನು ಪುಡಿ ಮಾಡಲು ನೀವು ಮಿಕ್ಸರ್ ಗ್ರೈಂಡರನ್ನು ಬಳಸಿಕೊಳ್ಳಬಹುದು. ಇತರ ವಸ್ತುಗಳು ನಾವು ಸಾಮಾನ್ಯವಾಗಿ ಈ ಕೆಳಗೆ ಕೊಟ್ಟಿರುವ ಎಲ್ಲವನ್ನು 200ರಿಂದ 500 ಗ್ರಾಮು ಬಳಸುತ್ತೇವೆ. ಅರಿಶಿನ ಪುಡಿ, ದಾಲ್ಚಿನ್ನಿ ಪುಡಿ, ಹಸಿ ಮೆಣಸಿನಕಾಯಿ ಪೇಸ್ಟು, ಕೆಂಪು ಮೆಣಸಿನಕಾಯಿ ಪುಡಿ, ಬೆಳ್ಳುಳ್ಳಿ ಪೇಸ್ಟು, ಕಾಳು ಮೆಣಸಿನ ಪುಡಿ, ಶುಂಠಿ ಪುಡಿ, ಇಂಗು 50 ಗ್ರಾಮಿಂದ 100 ಗ್ರಾಮು, ಈರುಳ್ಳಿ ಪೇಸ್ಟು 500 ಗ್ರಾಮಿಂದ 1000 ಗ್ರಾಮು, 10ರಿಂದ 20 ಲೀಟರ್ ಗೋಮೂತ್ರ. ನಮ್ಮ ಬಳಿ ಕೇವಲ 10 ಲೀಟರ್ ಗೋಮೂತ್ರ ಇದೆ, ಅದನ್ನು ಸೇರಿಸಿದ್ದೇವೆ.
ಇವೆಲ್ಲವುಗಳನ್ನು ಹಾಕಿ ನೀರಿನ ಜೊತೆ ಮಿಕ್ಸ್ ಮಾಡಿ ತಿರುಗಿಸಿದ ಮೇಲೆ ಡ್ರಮ್ನಲ್ಲಿ ಎಷ್ಟು ಜಾಗ ಉಳಿದಿರುತ್ತದೆಯೋ ಅಷ್ಟು ಜಾಗಕ್ಕೆ ನೀರಿನಿಂದ ತುಂಬಿಸಬೇಕು. ಒಂದು ವೇಳೆ ನಿಮ್ಮಲ್ಲಿ ಗೋಮೂತ್ರ ಯಥೇಚ್ಛವಾಗಿ ಇದ್ದರೆ ನೀವು ಕೇವಲ ಗೋಮೂತ್ರವನ್ನು ಹಾಕಿ ಸಹ ತುಂಬಿಸಬಹುದು. ನೀವು ನೀರನ್ನು ಬಿಟ್ಟು ಬಿಡಬಹುದು. ಆದರೆ ನಮ್ಮಲ್ಲಿ ಗೋಮೂತ್ರ ತುಂಬಾ ಕಡಿಮೆ, ಯಾಕಂದ್ರೆ ನಾನು ಕೊಂಡುಕೊಳ್ಳುವುದು ಗೋಮೂತ್ರವನ್ನು. ನಾವು ಗೋಮೂತ್ರವನ್ನು 10 ಲೀಟರ್ ಮಾತ್ರ ಸೇರಿಸಿದ್ದೇವೆ. ಇನ್ನು ತಯಾರಿಸುವ ರೀತಿಯನ್ನು ನೋಡೋಣ. ಎಲ್ಲ ಎಲೆಗಳನ್ನು ಸಂಗ್ರಹಿಸಿದ ನಂತರ ನೀವು ನಿಮ್ಮಲ್ಲಿರುವ ಯಾವುದೇ ಚಾಪರವನ್ನು ಬಳಸಿ ಅವುಗಳನ್ನು ಚೆನ್ನಾಗಿ ಕತ್ತರಿಸಿಕೊಳ್ಳಬೇಕು. ಅವು ಚೆನ್ನಾಗಿ ಕತ್ತರಿಸದಿದ್ದರೆ ಅವು ಕೊಳೆಯಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತವೆ ಮತ್ತು ಕೆಲವು ದಿನಗಳ ನಂತರ ನೀರಿನಲ್ಲಿ ಎಲೆಗಳು ತೇಲುತ್ತವೆ. ಅಂತ ಸಂದರ್ಭದಲ್ಲಿ ಮಿಶ್ರಣ ಮಾಡುವುದು ಸ್ವಲ್ಪ ಕಷ್ಟಕರವಾಗುತ್ತದೆ. ಆದ್ದರಿಂದ ಎಲ್ಲ ಎಲೆಗಳನ್ನು ಚೆನ್ನಾಗಿ ಸಾಧ್ಯವಾದಷ್ಟು ಚಿಕ್ಕದಾಗಿ ಕತ್ತರಿಸಿಕೊಳ್ಳಿ. ನೀವು ಇನ್ನೂ ಚೆನ್ನಾಗಿ ಚಿಕ್ಕದಾಗಿ ಕತ್ತರಿಸಬೇಕೆಂದರೆ ನೀವು ಪೇಸ್ಟ್ನಂತೆ ಮಾಡಿಕೊಳ್ಳಬಹುದು. ಅದಕ್ಕಾಗಿ ಮಿಕ್ಸರ್ ಗ್ರೈಂಡರ್ ಅನ್ನು ಬಳಸಿ ಎಲ್ಲ ಎಲೆಗಳ ಪೇಸ್ಟನ್ನು ತಯಾರಿ ಮಾಡಿಕೊಳ್ಳಬಹುದು. ಈ ಪೇಸ್ಟನ್ನು ಮಾಡುವುದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ಮಾಡಬಹುದು. ನೀವು ಇದಕ್ಕಾಗಿ ಒಂದು 2 ಗಂಟೆ ಸಮಯವನ್ನು ಎತ್ತಿಡಬೇಕು. ಹಾಗೂ ಉತ್ತಮ ಗುಣಮಟ್ಟದ ಮಿಕ್ಸರ್ ಗ್ರೈಂಡರ್ ಬೇಕಾಗುತ್ತದೆ. ಏಕೆಂದರೆ ಮಿಕ್ಸರ್ ಗ್ರೈಂಡರ್ ಹೀಟ್ ಆಗಿ ನಡುವೆ ನಿಂತುಕೊಳ್ಳುತ್ತೆ ಅಥವಾ ಅದು ಕೆಟ್ಟು ಹೋಗುತ್ತದೆ. ಆದ್ದರಿಂದ ಒಳ್ಳೆಯ ಮಿಕ್ಸರ್ ಗ್ರೈಂಡರ್ ಇದ್ದರೆ ಎಲ್ಲ ಎಲೆಗಳನ್ನು ಮೊದಲು ಚಾಪ್ ಮಾಡಿ ಆಮೇಲೆ ಮಿಕ್ಸರ್ ಗ್ರೈಂಡರ್ ಇಂದ ಪೇಸ್ಟ್ ಆಗಿ ಮಾಡಿಕೊಳ್ಳಬಹುದು. ಇನ್ನು ಮುಂದಿನ ಹಂತವೆಂದರೆ 200 ಲೀಟರ್ ನೀರನ್ನು ಡ್ರಮ್ಮನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಎಲ್ಲ ವಸ್ತುಗಳನ್ನು ಒಂದೊಂದಾಗಿ ಸೇರಿಸುತ್ತಾ ಹೋಗಿ ಹಾಗೂ ಸ್ವಲ್ಪ ಸ್ವಲ್ಪ ನೀರನ್ನು ಸಹ ಸೇರಿಸುತ್ತೀರಿ, 1 ಲೀಟರ್ ಅಥವಾ 2 ಲೀಟರ್. ಹಾಗೂ ಕೋಲಿನಿಂದ ಅವುಗಳನ್ನು ತಿರುಗಿಸುತ್ತಾ ಮಿಶ್ರಣ ಮಾಡುತ್ತಾ ಇರಿ. ಇದರಿಂದ ಮಿಶ್ರಣವು ಮಿಕ್ಸ್ ಮಾಡಲು ಸುಲಭವಾಗುತ್ತದೆ. ಅಂತಿಮವಾಗಿ ಎಲ್ಲ ವಸ್ತುಗಳನ್ನು ಸೇರಿಸಿದ ನಂತರ ಡ್ರಮ್ನಲ್ಲಿ ಎಷ್ಟು ಜಾಗ ಉಳಿದಿರುತ್ತದೆಯೋ ಅಷ್ಟು ಜಾಗಕ್ಕೆ ನೀರು ಅಥವಾ ಗೋಮೂತ್ರದಿಂದ ತುಂಬಿಸಿ. ಡ್ರಮ್ಮು ಫುಲ್ ತುಂಬಬೇಕು, 2 ಇಂಚು ಮೇಲೆ ಬಿಟ್ಟರೆ ನಡೆಯುತ್ತದೆ. ಆಮೇಲೆ ಆ ಡ್ರಮ್ಮು ನೆರಳಿನಲ್ಲಿಯೇ ಇರಬೇಕು. ಪ್ರತಿದಿನವೂ ಇದನ್ನು 1 ಅಥವಾ 2 ಬಾರಿ ತಿರುಗಿಸುತ್ತಾ ಇರಬೇಕು. ಸುಮಾರು 3 ವಾರಗಳ ನಂತರ ದಷಪರ್ನಿ ಸಿದ್ಧವಾಗಿರುತ್ತದೆ ಉಪಯೋಗಿಸಲು. ನೀವು ಒಂದು ವೇಳೆ ಎಲೆಗಳನ್ನು ಕತ್ತರಿಸದಿದ್ದರೆ, ಹಾಗೆ ಹಾಕಿದ್ದರೆ ಅದರಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಆದರೆ ಇದು ತಯಾರಾಗಲು ಸ್ವಲ್ಪ ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತದೆ. 1 ತಿಂಗಳಿಂದ 2 ತಿಂಗಳು ಆಗಬಹುದು. ನೀವು ಎಲೆಗಳನ್ನು ಚೆನ್ನಾಗಿ ಕತ್ತರಿಸಿದ್ದರೆ 3 ವಾರ ಸಾಕಾಗುತ್ತದೆ. ಎಲೆಗಳನ್ನು ಪುಡಿ ಮಾಡಿ ಹಾಕಿದ್ದರೆ ಅದು ಬೇಗ ಸಿದ್ಧವಾಗಬಹುದು. ಇನ್ನು ದಶಪರ್ಣಿಯನ್ನು ಹೇಗೆ ಬಳಸುವುದು? ದಶಪರ್ಣಿಯನ್ನು ಹೆಚ್ಚಾಗಿ ಸ್ಪ್ರೇ ಮುಖಾಂತರ ಬಳಸುತ್ತಾರೆ. ಇದನ್ನು ಕೀಟಗಳನ್ನು ರಿಪೆಲ್ ಮಾಡಲು, ಅಂದರೆ ಕೀಟಗಳನ್ನು ಓಡಿಸಲು ಬಳಸಬಹುದು. ಇದರಿಂದ ಕೀಟಗಳು ಸಾಯುತ್ತವೆ ಅಂತ ಹೇಳಲು ಬರುವುದಿಲ್ಲ. ಯಾಕಂದ್ರೆ ಇದರ ಸ್ಮೆಲ್ಲು, ಇದರಲ್ಲಿರುವ ಘಾಟು, ಹೀಗಾಗಿ ಕೀಟಗಳು ಅಲ್ಲಿಂದ ದೂರ ಓಡಿ ಹೋಗುತ್ತವೆ.
ಇದನ್ನು ವಾರಕ್ಕೊಮ್ಮೆ ಸ್ಪ್ರೇ ಮಾಡಬಹುದು, ಅಥವಾ ನೀವು ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡುತ್ತಿದ್ದರೆ ಅದರಲ್ಲಿ ಇದನ್ನು 1 litre, 2 litre, 3 litre per 200 litre ನೀರಿಗೆ ಸೇರಿಸಿಕೊಂಡು ಸ್ಪ್ರೇ ಮಾಡಿಕೊಳ್ಳಬಹುದು. ನಾನು ತುಂಬಾ ಕೀಟಗಳ ಸಮಸ್ಯೆ ಇದ್ದಾಗ 8 ಲೀಟರ್ವರೆಗೂ ದಶಪರ್ಣಿಯನ್ನು ಸೇರಿಸಿದ್ದು ಇದೆ. ಇದು ಒಳ್ಳೆಯ ರಿಸಲ್ಟ್ ಕೊಡುತ್ತದೆ. ಆದರೆ ಪ್ರತಿ ವಾರಕ್ಕೊಮ್ಮೆ ಅಥವಾ 2 ವಾರಕ್ಕೊಮ್ಮೆ ತಪ್ಪದೇ ಸ್ಪ್ರೇ ತೆಗೆದುಕೊಳ್ಳಬೇಕು.
ದಶಪರ್ಣಿಯನ್ನು ಕೆಲವೊಂದು ಸಲ ಫಿಲ್ಟರ್ ಮಾಡಿಕೊಳ್ಳಲು ತುಂಬ ಕಷ್ಟವಾಗುತ್ತದೆ. ಆ ಸಮಯದಲ್ಲಿ ಈ ಥರದ ಒಂದು ಬುಟ್ಟಿ, ಎಲ್ಲ ಕಡೆ ಹೋಲ್ಸಿರುವಂಥ ಬುಟ್ಟಿಯನ್ನು ತೆಗೆದುಕೊಂಡು ಈ ಥರ ಇಡಬೇಕು. ಒಂದು ನಿಮಿಷ ಬಿಟ್ಟರೆ ದಷಪರ್ಣಿ ಎಲ್ಲವೂ ಸೋಸಿಕೊಂಡು ಆ ಬುಟ್ಟಿ ತುಂಬಿಕೊಳ್ಳುತ್ತದೆ.